MNR ನ್ಯೂಸ್ಗೆ ಸ್ವಾಗತ. ನಾನು ನಟರಾಜ್ MNR. Hosakote ನಗರದಲ್ಲಿ ಮತಯಾಚಿಸಿದ ರಶ್ಮಿ ವೀರಪ್ಪ ಮೊಯ್ಲಿ ಜತೆಯಾದ ಹೊಸಕೋಟೆ ಮಹಿಳಾ ಕಾಂಗ್ರೆಸ್ ಪಡೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದಲ್ಲಿ ವೀರಪ್ಪ ಮೊಯ್ಲಿಯ ಹಿರಿಯ ಮಗಳಾದ ರಶ್ಮಿ ವೀರಪ್ಪ ಮೊಯ್ಲಿಯವರು ಹೊಸಕೋಟೆ ನಗರದಲ್ಲಿ ಮನೆ ಮನೆಗೆ ತೆರಳಿ ವೀರಪ್ಪ ಮೊಯ್ಲಿಯವರಿಗೆ ಮತ ನೀಡುವಂತೆ ಮತಯಾಚನೆ ಮಾಡಿದರು. ಈ ಒಂದು ಮತಯಾಚನೆ ಕಾರ್ಯಕ್ರಮದಲ್ಲಿ ಎಐಸಿಸಿ ಸದಸ್ಯರಾದ ಕಮಲಾಕ್ಷಿ ರಾಜಣ್ಣನವರು, ಬೆಂಗಳೂರು ಗ್ರಾಮಾಂತರ ಮಹಿಳಾ ಘಟಕದ ಜಿಲ್ಲಾ ಉಪಾಧ್ಯಕ್ಷರಾದ ಗೌರಮ್ಮನವರು, ಡಿಸಿಸಿ ಸದಸ್ಯರಾದ ಮಂಜುಳಾ ರಾಮಕೃಷ್ಣರವರು ಹಾಗೂ ಇನ್ನಿತರ ಮಹಿಳಾ ಕಾರ್ಯಕರ್ತರು, ಸಾಮಾಜಿಕ ಜಾಲತಾಣದ ಸಂಚಾಲಕರಾದ ಅನಿಲ್ ಆರ್ಯರವರು, ರಮೇಶ್ ಬೀರಪ್ಪನವರು, ಶಂಕರ್ರವರು, ಇನ್ನಿತರ ಮಹಿಳಾ ಕಾರ್ಯಕರ್ತರು ಭಾಗವಹಿಸಿ ಪಟ್ಟಣದಲ್ಲಿ ಮತಯಾಚನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವೀರಪ್ಪ ಮೊಯ್ಲಿ ಅವರ ಹಿರಿಯ ಮಗಳಾದ ರಶ್ಮಿ ಮೊಯ್ಲಿರವರು, ವೀರಪ್ಪ ಮೊಯ್ಲಿಯವರ ಸಾಧನೆಗಳು ಒಂದಲ್ಲ ಎರಡಲ್ಲ, ಅವರ ದೂರದೃಷ್ಟಿ ಮತ್ತು ಅವರ ಜೀವನವೇ ರಾಜಕೀಯವಾಗಿದೆ. ರಾಜಕೀಯಕ್ಕೆ ಅವರ ಜೀವನ ಮುಡುಪಾಗಿಟ್ಟು ಜನಸೇವೆಯನ್ನು ಗುರಿಯಾಗಿಸಿಕೊಂಡು ಶಾಶ್ವತವಾದ ದೀರ್ಘಾಲೋಚನೆ ಇರ್ತಕ್ಕಂಥ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಆ ನಿಟ್ಟಿನಲ್ಲಿ ವೀರಪ್ಪ ಮೊಯ್ಲಿ ಅವರಿಗೆ ಮತ ನೀಡಿ ಅತ್ಯಧಿಕ ಅಂತರದಿಂದ ಜಯಶೀಲನಾಗಿ ಮಾಡಬೇಕು ಎಂದು ಕಾರ್ಯಕರ್ತರಿಗೆ ಕರೆ ನೀಡಿದ್ದಾರೆ.
ನನಗೆ ಎಲ್ಲ ತುಂಬ ಪಾಸಿಟಿವ್ ಕಾಣ್ತಾ ಇದೆ. ನನಗೆ ಎಲ್ಲ ನನ್ನ ಇವರೆಲ್ಲ ಹುಮ್ಮಸ್ಸು ನೋಡಿ ನನಗೆ ತುಂಬ ಖುಷಿಯಾಗಿದೆ. ಸೊ ನನಗೂ ಸ್ವಲ್ಪ ಜಾಸ್ತಿ ಕೆಲಸ ಮಾಡುವ ಅಂತ ಆಗ್ತದೆ ಇವರು ನೋಡುವಾಗ. ಅದು ಹೆಂಗಸರು ನೋಡಿ, ಇದು ಹೆಂಗಸರ ಸೈನ್ಯ, ಇದು ನಮ್ಮ ಕಾಂಗ್ರೆಸ್ ಸೈನ್ಯ. ಸೊ ನನಗಾಗುತ್ತೆ ಕಾಂಗ್ರೆಸ್ ಇಲ್ಲಿ ಖಂಡಿತ ವಿನ್ ಆಗುತ್ತೆ. ವೀರಪ್ಪ ಮೊಯ್ಲಿ ಅವರಿಗೂ ತುಂಬ ಮತದ ಜೊತೆಗೆ ವಿನ್ ಆಗ್ತಾರೆ ಅಂತ ನನಗೆ ಖಂಡಿತ ಭರವಸೆ ಇದೆ. ನನ್ನ ತಂದೆಯವರು ವೀರಪ್ಪ ಮೊಯ್ಲಿ ಜಾತಿಯ ಮೇಲೆ ಪಾಲಿಟಿಕ್ಸ್ ಯಾವಾಗಲೂ ಮಾಡಿಲ್ಲ. ಯಾಕಂದರೆ ಅವ್ರು ನಮ್ಮ ನಮ್ಮ ಕಮ್ಯುನಿಟಿ ಸಣ್ಣ ಕಮ್ಯುನಿಟಿ ಅಲ್ವಾ. ಸೊ ನಾನು ಅವ್ರು ಫಸ್ಟಿಂದ ನಾನು ನೋಡ್ತಾ ಇದ್ದೇನೆ, ಅವರು ಜಾತಿಯ ಬಲದಲ್ಲಿ ಅವರು ಇಷ್ಟು ಮುಂದೆ ಬಂದದಲ್ಲ, ಅವರವರ ಕೆಲಸದ ಬಲದ ಮೇಲೆ. ಸೊ ಈ ಏನೆಲ್ಲ ಅವರ ಎಷ್ಟು ಕಾರ್ಯಕರ್ತರ ಜೊತೆ ಅವರು ಒಡನಾಡಿ ಕೆಲಸ ಮಾಡ್ತಾರೆ, ಜನರೊಂದಿಗೆ ಒಂದು ಪ್ರೀತಿಯ ಭಾವನೆಯಿಂದ ಅವರು ಕೆಲಸ ಮಾಡ್ತಾರೆ. ಅವರಿಗೆ ಇದು ಕೆಲಸ ಅಂತ ಅಲ್ಲ, ಅವರಿಗೆ ಇದು ಅವರ ಜೀವನ. ಇದು ನಾನು ನನ್ನ ಅವರ ಮಗಳಾಗಿ ನಾನು ಖಂಡಿತ ಹೇಳ್ತೇನೆ. ನಾನು ಯಾಕೆಂದ್ರೆ ನಾನು ಅವರನ್ನು ಹತ್ತಿರದಿಂದ ನೋಡಿದ್ದೇನೆ, ಹತ್ತಿರದಿಂದ ಅವ್ರು ಕೆಲಸ ಮಾಡೋದು ನೋಡಿದ್ದೇನೆ. ಅವರು ಒಂದು ಇನ್ಸ್ಪಿರೇಷನ್ ನಮಗೆಲ್ರಿಗೂ. ಅವರು ಜಾತಿ ಮತ್ತು ರಿಲಿಜನ್ನು ಅದರ ಮೇಲೆ ಯಾವಾಗಲೂ ಪಾಲಿಟಿಕ್ಸ್ ಮಾಡಲಿಲ್ಲ ಅವರು. ಅಂಥ ಜನಗಳನ್ನು ನಾವು ಎಲೆಕ್ಟ್ ಮಾಡಬೇಕು ಭಾರತಕ್ಕೆ. ಭಾರತ ಅಂದರೆ ಎಲ್ಲ ಜಾತಿ, ಎಲ್ಲ ನಾವೆಲ್ಲ ಒಂದೇ, ಎಲ್ಲ ಧರ್ಮ, ಎಲ್ಲ ನಾವೆಲ್ಲ ಒಂದೇ. ಈ ಭಾರತವನ್ನು ಯಾರು ತುಂಡು ಮಾಡಲಿಕ್ಕೆ ಹೋಗ್ತಾರ ಅವರನ್ನು ನಾವು ಪಾರ್ಲಿಮೆಂಟಿಗೆ ಯಾವಾಗ ಎಂಟರ್ ಮಾಡಲಿಕ್ಕೆ ಬಿಡಬಾರ್ದು ಅವರನ್ನು. ಎತ್ತಿನ ಹೊಳೆ ಯಾವಾಗದಿಂದ ಶುರುವಾಗಿದೆ ಅವತ್ತಿನಿಂದ ವಾದ ವಿವಾದ ಯಾವಾಗಲೂ, ಒಂದು ಕೆಲಸ ಮಾಡುವಾಗ ವಾದ ವಿವಾದ ಯಾವಾಗಲೂ ಇರುತ್ತೆ ಅಲ್ವಾ? ಇದೇನು ಸ್ಪೆಷಲ್ ಅಲ್ಲ. ಅದು ಇಂತಹ ವಿಶೇಷವಾದ ಯೋಜನೆ ಪ್ರಾರಂಭ ಮಾಡುವಾಗ ಜನಗಳ ವಿರೋಧ ಯಾವಾಗಲೂ ಇರುತ್ತೆ. ನಾನು ನೋಡಿದ ಹಾಗೆ ತಂದೆಯವರು ಎಷ್ಟೋ ಕೆಲಸ ಮಾಡಿದ್ದಾರೆ. ಅವರು ದೂರದೃಷ್ಟಿ ನೋಡಿ ಕೆಲಸ ಮಾಡ್ತಾರೆ. ಅವರು ಏನು ಶಾರ್ಟ್ ಟರ್ಮ್ ಇದು ಕೆಲಸ ಮಾಡುವವರು ಅಲ್ಲ. ಈಗ ನಮ್ಮ ನಮ್ಮ ಫ್ಯೂಚರ್ ಜನ್ರೇಷನ್ಗೆ ಎಷ್ಟು ಹೆಲ್ಪ್ ಆಗುತ್ತೆ ಆ ಲೆಕ್ಕಾಚಾರ ಮಾಡಿ ಅವರು ಕೆಲಸ ಮಾಡೋದು. ರೈತರಿಗೆ, ಹೆಂಗಸರಿಗೆ, ಏನೋ. ಸೊ ಆ ಥರ ಕೆಲಸ ಮಾಡುವಾಗ ಕೆಲವರು ವಿರೋಧ ಇರುತ್ತೆ, ಏನೋ ಅದನ್ನು ನಾವು ಫೇಸ್ ಮಾಡಬೇಕು, ಅದನ್ನು ನಾವು ಹೆದರಬಾರ್ದು. ಅದನ್ನು ಈ ಬಾರಿ ಚುನಾವಣೆಗೆ ಮೂರನೇ ಸರಿ ತಂದೆಯವರು ನಿಂತಿದ್ದಾರೆ. ಅವರ ಕೆಲಸನ ನೀವು ನೋಡಿದ್ದೀರಾ, ಅವರು ಯಾವ ಥರ ಕೆಲಸ ಮಾಡ್ತಾರೆ. ವಾರದ 7 ದಿನನೂ ಕೆಲಸ ಮಾಡುವವರು ಅವರು. ನಾನು ಮನೆ ನೋಡ್ತೇನೆ, ಮನೇಲಿಲ್ಲ ಅವರು. ಎಲ್ಲಿ ಹೋಗಿದ್ದಾರೆ? ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ದಾರೆ, ಹೊಸಕೋಟೆಗೆ ಹೋಗಿದ್ದಾರೆ, ಗೌರಿಬಿದನೂರಿಗೆ ಹೋಗಿದ್ದಾರೆ, ಬಾಗೇಪಲ್ಲಿಗೆ ಹೋಗಿದ್ದಾರೆ. ಅದೇ ಕೇಳ್ತಾ ಇದ್ದೇನೆ ನಾನು. ನೆಲಮಂಗಲ, ಯಲಹಂಕ, ದೇವನಹಳ್ಳಿ, ದೊಡ್ಡಬಳ್ಳಾಪುರ. ಹೊಸಕೋಟೆ ಜನರಿಗೆ ನನ್ನ ಕರೆ ಏನಂದ್ರೆ, ಅವರಿಗೆ ಅವರ ಇಲ್ಲಿ MLA MTB ಅವರು ತುಂಬ ಬಹಳ ಕೆಲಸ ಮಾಡಿದ್ದಾರೆ. ಅವರ ಕೆಲಸನೇ ತೋರಿಸ್ತದೆ ನಿಮಗೆಲ್ಲರಿಗೂ. ಅವರ ಜೊತೆ ವೀರಪ್ಪ ಮೊಯ್ಲಿ ಅವರು MP ಆಗಿ ಸತತವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಮೂರನೇ ಸರಿ ನಿಂತಿದ್ದಾರೆ. ಅವರಿಗೆ ನೀರಾವರಿ ಬಗ್ಗೆ ತುಂಬ ಯೋಚನೆ ಮಾಡಿದವರು, ಅವರಿಗೆ ಎಕ್ಸ್ಪೀರಿಯನ್ಸ್ ಇದೆ ಅದರ ಮೇಲೆ. ಸೊ ವಾದ ವಿವಾದ ಮಾಡಿದವರು. ಕಾವೇರಿ ವಿಷಯ ಬಂದಾಗ ಅವರು ಅದರ ಮೇಲೆ ಅಡ್ವೊಕೇಸಿ ಮಾಡಿದರು. ಆಕ್ಟಿವಿಸ್ಟ್ ಆಗಿ ಅವರು ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡಿದ್ದಾರೆ. ಆಲಮಟ್ಟಿ ಡ್ಯಾಮ್ ವಿಷಯದಲ್ಲೂ ಅವರು ತುಂಬ ಕೆಲಸ ಮಾಡಿದ್ದಾರೆ. ಹಾಗೆ ಎಷ್ಟೊಂದು ಯಾವುದೆಲ್ಲ ಯಗುಚಿ, ಬರಗೂರು, ಬಾಗೂರು ಎಲ್ಲ ಕಡೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ. ಸೊ ಇದೆಲ್ಲ ಎಕ್ಸ್ಪೀರಿಯನ್ಸ್ ಅನ್ನು ಅವರೀಗ ಎತ್ತಿನ ಹೊಳೆ ಮೇಲೆ ಹಾಕಿದ್ದಾರೆ. ತುಂಬ ಯೋಚನೆ ಮಾಡಿ, ತುಂಬ ಪ್ಲ್ಯಾನ್ ಮಾಡಿ, ಎಲ್ಲರ ಜೊತೆ ಮಾತನಾಡಿ, ಏನೋ ಆಲೋಚನೆ ಮಾಡಿ ಈ ಕೆಲಸ ಮಾಡಿದ್ದಾರೆ. ನೀರಾವರಿ ತಜ್ಞರೊಟ್ಟಿಗೆ ಎಲ್ಲ ಸೇರಿ ಈ ಕೆಲಸ ಇಷ್ಟು ತನಕ ಬಂದಿದೆ. ಟೈಮ್ ತಗೊಳ್ತದೆ. ದೊಡ್ಡ ಪ್ರಾಜೆಕ್ಟ್ ಮಾಡುವಾಗ ಟೈಮ್ ಯಾವಾಗಲೂ ತಗೊಳುತ್ತೆ. ಅದು ಒಂದೆರಡು ದಿನದಲ್ಲಿ, ಒಂದೆರಡು ತಿಂಗಳಲ್ಲಿ ಮಾಡುವ ವಿಷಯ ಅಲ್ಲ. ಅದಕ್ಕೋಸ್ಕರ ಈ ಸತಿ ಅವರನ್ನು ದಯವಿಟ್ಟು ಅವರನ್ನು ತುಂಬ ಹೊಸಕೋಟೆ ಜನರು ತುಂಬ ಮತದ ಜೊತೆ ಅವರನ್ನು ಎಲೆಕ್ಟ್ ಮಾಡಿ ಎತ್ತಿನ ಹೊಳೆಯನ್ನು ಸಾಕಾರ ಮಾಡುವಲ್ಲಿ ಅವರಿಗೆ ಬಲ ಕೊಡಿ, ಶಕ್ತಿ ಕೊಡಿ ಅಂತ ನನ್ನ ವಿನಂತಿ. MTB ಮೊಯ್ಲಿಯವರ ಜೋಡಿ ಕೆಲಸದಲ್ಲಿ ಈ ಹೊಸಕೋಟೆ ಮತ್ತು ಎಲ್ಲ ಇಡೀ ಚಿಕ್ಕಬಳ್ಳಾಪುರ MP ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎಲ್ಲ ಕಾರ್ಯದಲ್ಲೂ ಅವರಿಗೆ ಕಾಮಗಾರಿಯಲ್ಲೂ ಯಶಸ್ವಿ ಬರಲಿ ಅಂತ ನಾನು ಹಾರೈಸ್ತೇನೆ. ಮತ್ತು MTV ಅವರ ಕೆಲಸ ನಿಮ್ಗೆಲ್ರಿಗೂ ಗೊತ್ತಿದೆ, ಅವರು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಸೊ ಈ ಸತಿ ವೀರಪ್ಪ ಮೊಯ್ಲಿಯವರನ್ನು ತುಂಬ ಮತದೊಟ್ಟಿಗೆ ಅವರನ್ನು ಗೆಲ್ಲಿಸಬೇಕು ಅಂತ ನನ್ನ ವಿನಂತಿ.
Thank you.
Hosakote ಕ್ಷೇತ್ರದಲ್ಲಿ ಸನ್ಮಾನ್ಯ ವೀರಪ್ಪ ಮೊಯ್ಲಿಜಿಯವರ ಹಿರಿಯ ಮಗಳಾದಂತಹ ರಶ್ಮಿ ಮೊಯ್ಲಿರವರು ಬಂದಿದ್ದಾರೆ. ಅವರೊಟ್ಟಿಗೆ ನಾವೆಲ್ಲ ಮಹಿಳಾ ಕಾಂಗ್ರೆಸ್ನ ಪದಾಧಿಕಾರಿಗಳು ಮತ್ತು ಕೌನ್ಸಿಲರ್ಗಳು, ಎಲ್ಲ ಕೌನ್ಸಿಲರ್ಸ್ಗಳು ಸೇರಿ ನಾವು ಮನೆ ಮನೆಗೆ ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಉದ್ದೇಶ ಈ ಬಾರಿ ವೀರಪ್ಪ ಮೊಯ್ಲಿಯವ್ರನ್ನ ಈ ಕ್ಷೇತ್ರದಲ್ಲಿ ಹೆಚ್ಚಿನ ಅಂತರದ ಮತಗಳಿಂದ ಅವ್ರನ್ನ ಗೆಲ್ಲಿಸಬೇಕು ಅನ್ನೋ ಉದ್ದೇಶಕ್ಕಾಗಿ ನಾವೆಲ್ಲ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ.